ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಕ್ಷಣಾ ವೇದಿಕೆ ವೀರ ಕನ್ನಡಿಗರ ಘರ್ಜನೆಯಲ್ಲಿ ದಶಕದಿಂದ ಸತತವಾಗಿ ಸಂಘಟನೆಯಲ್ಲಿ ಕಾರ್ಯನಿರ್ವಹಿಸಿದ ಶಶಿಕಾಂತ್ ಕೃಷ್ಣ ಸ್ವಾಣ್ಣವರ್ ಅವರನ್ನು ಉತ್ತರ ಕರ್ನಾಟಕದ ಯುವ ಘಟಕದ ರಾಜ್ಯ ಅಧ್ಯಕ್ಷರನ್ನಾಗಿ ಸಂಸ್ಥಾಪಕರಾದ ಮಂಜುನಾಥ್ ಕೆ ಅವರು ನೇಮಕ ಮಾಡಿದರು. ಅದೇ ರೀತಿ ಉತ್ತರ ಕರ್ನಾಟಕದ ಯುವ ಘಟಕದ ಗೌರವ ಅಧ್ಯಕ್ಷರನ್ನಾಗಿ ಕಾಶಪ್ಪ ಅಗಸರ್, ಬೆಳಗಾವಿಯ ಯುವ ಘಟಕದ ಜಿಲ್ಲಾ ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನ್ ಲೋಕಾಪುರಿ, ಬೆಳಗಾವಿ ಜಿಲ್ಲಾ ಕಾರ್ಯದರ್ಶಿಯಾಗಿ ಅಪ್ಪಣ್ಣ ಅಗಸರ್ ಅವರನ್ನು ನೇಮಕ ಮಾಡಿ ಹುಕ್ಕೇರಿ ಉಪಾಧ್ಯಕ್ಷರನ್ನಾಗಿ ವಿಜಯ್ ತಳವಾರ್, ಯಮಕನಮರಡಿ ಕ್ಷೇತ್ರದ ಅಧ್ಯಕ್ಷರನ್ನಾಗಿ ಶ್ರೀಕಾಂತ್ ದೇಸಾಯಿ ಅವರುಗಳನ್ನು ನೇಮಕ ಮಾಡಿದರು. ಸದಾ ಜನರ ಕಷ್ಟಗಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ವೀರ ಕನ್ನಡಿಗರ ಘರ್ಜನೆ ಸದಾ ಬದ್ಧವಾಗಿದ್ದು, ಕರ್ನಾಟಕ ರಕ್ಷಣಾ ವೇದಿಕೆ ವೀರ ಕನ್ನಡಿಗರ ಘರ್ಜನೆ ಬೆಂಗಳೂರು ಸಂಘಟನೆಯ ಸಂಸ್ಥಾಪಕ ಕೆ ಮಂಜುನಾಥ್ ಉತ್ತರ ಕರ್ನಾಟಕದ ಹಾಗೂ ಬೆಳಗಾವಿ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳನ್ನ ನೇಮಕ ಮಾಡಿ ಪ್ರಮಾಣ ಪತ್ರ ನೀಡಿದರು. ಇದೇ ವೇಳೆ ನೂತನ ಪದಾಧಿಕಾರಿಗಳು ಹಾಗೂ ಸಂಸ್ಥಾಪಕರು ಮಾತನಾಡಿ, ನಮ್ಮ ನಾಡಿನ ನೆಲ ಜಲ ಭಾಷೆಯ ಏಳಿಗೆಗೆ ದುಡಿಯುವಲ್ಲಿ ನಮ್ಮ ಸಂಘಟನೆಯು ಯಾವಾಗಲೂ ಮುಂಚೂಣಿಯಲ್ಲಿ ಇರುತ್ತದೆ. ಕನ್ನಡಕ್ಕೆ ಧಕ್ಕೆ ತರುವ ಮತ್ತು ತಮ್ಮ ಭಾಷೆಗೆ ಕುಂದುಂಟು ಮಾಡುವ ಯಾವುದೇ ದೊಡ್ಡ ಶಕ್ತಿಗಳು ಬಂದರೂ ಅವುಗಳನ್ನು ಎದೆಬಡಿದು ಪ್ರಾಣತ್ಯಾಗಕ್ಕೂ ಸಿದ್ಧ. ಕನ್ನಡಮ್ಮನ ಉಳಿವಿಗಾಗಿ ಹೋರಾಟ ಮಾಡಲು ಪ್ರತಿಯೊಂದು ಜಿಲ್ಲೆ, ತಾಲೂಕು ಹಾಗೂ ರಾಜ್ಯ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಪ್ರತಿಯೊಬ್ಬ ಪ್ರಜೆಯು ಎದೆ ಕೊಟ್ಟು ನಿಲ್ಲಬೇಕಾಗಿದೆ. ಮುಂದಿನ ಪೀಳಿಗೆಗೆ ನಮ್ಮ ಕನ್ನಡ ಭಾಷೆ, ನೆಲ ಜಲವನ್ನು ಕಾಪಾಡಬೇಕಾಗಿದೆ. ಅದಕ್ಕೆ ನೀವೆಲ್ಲರೂ ವೀರ ಯೋಧರಾಗಿ ದುಡಿಯಬೇಕೆಂದು ಹೇಳಿದರು. ಬೆಂಗಳೂರಿನಿಂದ ಅಪ್ಪಣ್ಣ ಅಗಸರ ಜೊತೆ ರಾಮಗೌಡ ಪಾಟೀಲ್, ಬೆಂಗಳೂರು.
ನಮಸ್ಕಾರ. ಇವತ್ತಿನ ದಿನ ನಮ್ಮ ಏನು ಬೆಳಗಾವಿ ಜಿಲ್ಲೆಗೆ ನಮ್ಮ ಯುವ ಘಟಕ ಅಧ್ಯಕ್ಷರಾಗಿ ಇವತ್ತು ನೇಮಕಗೊಳ್ತಾ ಇದ್ದಾರೆ. ಉತ್ತರ ಕರ್ನಾಟಕಕ್ಕೆ ಯುವ ಘಟಕ ಅಧ್ಯಕ್ಷರಾಗಿ ಶಶಿ ಅವರು ಸುಮಾರು ಎರಡು ಸಾವಿರದ ಹದಿನಾರರಿಂದ ನಮ್ಮ ಸಂಘಟನೆಯಲ್ಲಿ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ಇವರು ಫಸ್ಟು ಬೆಳಗಾವಿನಲ್ಲಿ ಜಿಲ್ಲಾಧ್ಯಕ್ಷರಾಗಿದ್ದರು. ಇವಾಗ ಅವ್ರಿಗೆ ಉತ್ತರ ಕರ್ನಾಟಕಕ್ಕೆ ಯುವ ಘಟಕ ಅಧ್ಯಕ್ಷರಾಗಿ ಅವ್ರನ್ನ ಆಯ್ಕೆ ಮಾಡ್ತಾ ಇದ್ದಾರೆ. ಇವ್ರ ಕೆಲಸ ಕಾರ್ಯ ಕಾರ್ಯವೈಖರಿ ನೋಡಿ ನಿಜವಾಗ್ಲೂ ನಮ್ಮ ಶಶಿ ಸಾವಣ್ಣನವ್ರಿಗೆ ತುಂಬ ಧನ್ಯವಾದಗಳು. ಹಂಗೆ ತಾಯಿ ಭುವನೇಶ್ವರಿ ಮತ್ತಷ್ಟು ಬೆಳಿಬೇಕು ನಮ್ಮ ಶಶಿ ಅವರು ಅಂತೇಳಿ ನಾವೆಲ್ಲ ಹಾರೈಸ್ತಾ ಇದ್ದೀವಿ ಸಂಘಟನೆ ಪರವಾಗಿ. ಇವತ್ತು ಯುವ ಘಟಕ ಅಧ್ಯಕ್ಷರಾಗಿ ಶಶಿ ಸಾವಣ್ಣನವ್ರನ್ನ ಆಯ್ಕೆ ಮಾಡಿದ್ದೀರಿ. ಯುವ ಘಟಕ ರಾಜ್ಯಾಧ್ಯಕ್ಷರಾದಂಥ ನಮ್ಮ ಪ್ರಜ್ವಲ್ ಅವರು ಅವ್ರಿಗೆ ಮಾಲಾರ್ಪಣೆ ಮಾಡಬೇಕು. ಮಾಲಾರ್ಪಣೆ ಮಾಡಿ ಸರ್ಟಿಫಿಕೇಟ್ ಕೊಡಬೇಕು.
ಆಯ್ಕೆ ಲೆಟ್ರು. ಒಳ್ಳೇದಾಗ್ಲಿ ಸಹೋದರ, ಒಳ್ಳೆ ಕೆಲಸಗಳು ಮಾಡು, ಬಡವ್ರ ಪರ ಮಾಡು, ಶೋಷಿತರ ಪರವಾಗಿರೋ, ರೈತರ ಪರವಾಗಿರೋ, ಕಾರ್ಮಿಕರ ಪರವಾಗಿರೋ, ಆಟೋ ಚಾಲಕರ ಪರವಾಗಿರೋ, ಎಲ್ಲ ಆದಷ್ಟು ಎಲ್ಲ ಒಳ್ಳೇದ ಮಾಡ್ಕೊಂಬ. ರಾಜ್ಯದಲ್ಲಿ ನಿಜವಾಗ್ಲೂ ಒಳ್ಳೆ ರೀತಿ ಗುರುತಿಸ್ಕೊಬೇಕು.
ನಿಮ್ಮ ಆಶೀರ್ವಾದ ಇದ್ರೆ ಎಲ್ಲ.
ಯಾವಾಗಲೂ ಇರುತ್ತೆ.
ಒಳ್ಳೆಯದು.
ನೀವು ನೀವು ನೆಕ್ಸ್ಟ್.